ಬೆಳಗಾವಿಯಲ್ಲಿ ಬಾಣಂತಿಯರು ಶಿಶುಗಳ ಸಾವು ಪ್ರಕರಣ ಸುವರ್ಣಸೌಧದಲ್ಲಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಯಾವ್ಯಾವ ಕಾರಣಕ್ಕೆ ಹಸುಗೂಸುಗಳು ತೀರಿಕೊಂಡಿವೆ, ಯಾಕೆ ಬಾಣಂತಿಯರಿಗೆ ಸಮಸ್ಯೆ ಆಗಿದೆ ಎಂದು ಚರ್ಚಿಸ್ತೇವೆ. ballary ಪ್ರಕರಣಗಳಿಗೂ ಬಿಮ್ಸ್ಗೂ ಸಂಬಂಧ ಇಲ್ಲ ಅಂತ ಸಚಿವೆ ಇದೇ ಸಂದರ್ಭದಲ್ಲಿ ಕ್ರಿಯೆ ಕೊಟ್ಟಿದ್ದಾರೆ.
ಮುಚ್ಚಿಡುವಂಥ ಪ್ರಮೇಯ ಇಲ್ಲ. ನಾನು ಕೂಡ ನಿನ್ನೆ ಆಗಲಿ ಇವತ್ತಾಗಲಿ ಮಾಧ್ಯಮದಲ್ಲಿ ಬಂದ ತಕ್ಷಣ ನಾನು ಕೂಡ DHO ಅವ್ರನ್ನ ಕರೆದು, ಜಿಲ್ಲಾ ನಮ್ಮ ಹೆಲ್ತ್ ಆಫೀಸರ್ನ ಕರೆದು ಮತ್ತು ಬಿಮ್ಸ್ ಡೈರೆಕ್ಟರ್ನ ಕರೆದು ನಾನು ಮಾತಾಡಿದ್ದೀನಿ. ಇವತ್ತು ಬೆಳಗ್ಗೆ ಕೂಡ 1 ಗಂಟೆ ಚರ್ಚೆ ಮಾಡಿದ್ದೀವಿ. ಅಂಕೆ ಅಂಶಗಳನ್ನು ತೆಗೆದುಕೊಂಡಿದ್ದೀನಿ. ಯಾವ್ಯಾವ ಕಾರಣಕ್ಕೆ ಬಾಣಂತಿಯರ ಸಾವು ಆಗಿರ್ಬೋದು ಅಥವಾ ಯಾವ ಯಾವ ಕಾರಣಕ್ಕೆ ಹಸುಗೂಸುಗಳ ಸಾವಾಗಿದೆ ಅದೆಲ್ಲ ಅಂಕೆ ಅಂಶಗಳನ್ನು ತೆಗೆದುಕೊಂಡಿದ್ದೀನಿ. ಸಾವನ್ನ ಪ್ರಿವೆಂಟ್ ಮಾಡಲಿಕ್ಕೆ ಏನೆಲ್ಲ ಮಾಡಬೇಕು ಅದನ್ನೆಲ್ಲ ನಾವು ಮಾಡ್ತಾ ಇದ್ದೀವಿ. ಸೊ ಸ್ಟೇಟ್ ಪರ್ಸೆಂಟೇಜ್ನ ಕಂಪೇರ್ ಮಾಡಿದ್ರೆ ನಮ್ಮ ಜಿಲ್ಲೆ 54 ಲಕ್ಷ ಜನಸಂಖ್ಯೆ ಇರುವಂಥ ರಾಜ್ಯದಲ್ಲಿ ಅತಿ ದೊಡ್ಡ ಜಿಲ್ಲೆ ಬೆಂಗಳೂರನ್ನ ಬಿಟ್ಟರೆ. ಸೊ 54 ಲಕ್ಷ ಜನಸಂಖ್ಯೆ ತೆಗೆದುಕೊಂಡಾಗ ಅಂಕೆ ಅಂಶಗಳು ಸ್ವಲ್ಪ ಜಾಸ್ತಿಯಾಗಿ ಕಾಣೋದು ಸಹಜ. But district to district compare ಮಾಡಲಿಕ್ಕೆ ನಮ್ಮ ಜಿಲ್ಲೆಯನ್ನು ಬರಲಿಕ್ಕೆ ಆಗೋದಿಲ್ಲ. ಇನ್ನೂ ಒಂದು ಮಾತನ್ನ ಹೇಳಬೇಕು ಅಂತಂದ್ರೆ, ಕಾರವಾರದಲ್ಲಿ ಮಾಧ್ಯಮದ.